ಆಚೆ ಬಾರೋ ಬಿಡಂಗಿಲ್ಲ ರೋಷ ಆಕ್ರೋಶ ಮನೆ ಬಾಗಿಲೇ ಮುರಿದು ಹೋಗಿದೆ ನ್ಯಾಯಕ್ಕಾಗಿ ನಡೆದ ರಣ ಸಂಘರ್ಷದ ದೃಶ್ಯ ಇದು ಪಳಪಳ ಅಂತ ಹೊಳಿತಿವೆ ಕೈಯಲ್ಲಿ ಹಾಕಿರೋ ಮೆಹಂದಿ ಇನ್ನೂ ಮಾಸ್ ಇಲ್ಲ ಆಗಷ್ಟೇ ಮದುವೆಯಾಗಿರುವ ನವ ವಧು ಮದುವೆ ಆದ್ಮೇಲೆ ವಧು ಗಂಡನ ಮನೆಯ ದೀಪ ಬೆಳಗ್ಬೇಕಿತ್ತು ಆದ್ರೆ ಇಲ್ಲೊಬ್ಬ ವಧು ಮಾಜಿ ಪ್ರಿಯಕರನ ಮುಂದೆ ನ್ಯಾಯಕ್ಕಾಗಿ ಧರಣಿ ಕೂತಿದ್ದಾಳೆ ಈ ಯುವತಿ ಯಾರು ಇಲ್ಲಿ ಜಗಳ ಮಾಡ್ತಿರೋದು ಯಾರು ಅನ್ನೋ ಡೀಟೇಲ್ಸ್ ಹೇಳ್ತೀವಿ ಅದಕ್ಕೂ ಮುಂಚೆ ಇಲ್ಲಿ ನಡೆಯುತ್ತಿರುವ ಗಲಾಟೆಗೆ ಕಾರಣ ಯಾರು ಅನ್ನೋದನ್ನ ತೋರಿಸ್ತೀವಿ ನೋಡಿ ಫೋಟೋದಲ್ಲಿ ಈ ರೇಂಜ್ಗೆ ಬಿಲ್ಡಪ್ ಕೊಡ್ತಿದ್ದಾನಲ್ವಾ ಈತನೇ ಈ ಕಥೆಯ ಹೀರೋ ಅಲ್ಲ ಪಕ್ಕಾ ವಿಲನ್ ನೋಡೋಕೆ ಏನ್ ಅಮಾಯಕ ಅಂತ ಅಂದ್ಕೊಳ್ಬೇಕು ಆದ್ರೆ ನೀವ್ ಯೋಚನೆ ಮಾಡಿದಷ್ಟು ಡೀಸೆಂಟ್ ಯುವಕ ಅಲ್ವಿ ಅಲ್ಲ ಇವನು ಮಾಡಿದ ನಯವಂಚಕ ಕೆಲಸದ ಬಗ್ಗೆ ಕೇಳಿದ್ರೆ ಇವನ್ ಮುಖಕ್ಕೆ ನೀವು ಛೀಮಾರಿ ಆಗ್ತೀರಾ ಪ್ರೀತಿ ಪ್ರೇಮ ಪ್ರಣಯ ನಂಬಿಸಿ ಯುವತಿಗೆ ಕೈಕೊಟ್ಟ ಪ್ರಿಯಕರ ಮನೆಯಲ್ಲಿ ವಿಷದ ಬಾಟಲ್ ಹಿಡಿದು ನ್ಯಾಯಕ್ಕಾಗಿ ಪ್ರತಿಭಟಿಸುತ್ತಿರುವ ಈಕೆ ಬೆಳಗಾವಿಯ ಕಿತ್ತೂರಿನ ನಿವಾಸಿ ಈ ಯುವತಿ ಮುತ್ತುರಾಜ್ ಮಾಡ್ತಿರ್ತಾಳೆ ಅಕ್ಕಪಕ್ಕದ ಮನೆಯವರಾಗಿದ್ದ ಇಬ್ಬರ ನಡುವಿನ ಸ್ನೇಹ ಪ್ರೀತಿಗೆ ತಿರುಗಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರು ವರ್ಷ ನನಗೆ ನೀನು ನಿನಗೆ ನಾನು ಅಂತ ಅನುರಾಗದ ಅಲಿಯಲ್ಲಿ ತೇಲಾಡಿರ್ತಾರೆ ಇನ್ನೇನೋ ಮದುವೆ ಆಗ್ಬೇಕು ಅಂತಾನು ಅಂದ್ಕೊಂಡಿರ್ತಾರೆ ಆದ್ರೆ ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ ಪ್ರಣಯ ಪಕ್ಷಿಗಳಂತೆ ಊರೂರಿಸುತ್ತಿದ್ದ ಜೋಡಿ ಬಂದಾಗ್ಲಿಲ್ಲ ಅದಕ್ಕೆ ಕಾರಣ ಇದೇ ಮುತ್ತುರಾಜ್ ಹೌದು ಆರೇಳು ವರ್ಷ ಪ್ರೀತಿಸಿದ್ದ ಮುತ್ತುರಾಜ್ ಕೊನೆ ಕ್ಷಣದಲ್ಲಿ ಈಕೆಯನ್ನ ಮದುವೆಯಾಗೋಕೆ ಒಪ್ಪಿಲ್ಲ ನಾನು ನಿನ್ನ ಮದುವೆಯಾಗಲ್ಲ ಅಂತ ದೂರ ತಳ್ಳಿದ್ದ ಇಷ್ಟಪಟ್ಟ ಹುಡುಗ ತನ್ನ ಕೈ ಹಿಡಿಯಲಿಲ್ಲ ಅಂತ ಮನಸ್ಸಲ್ಲಿ ನೋವಿದ್ರು ಮನೆಯವರ ಮಾತನ್ನ ಒಪ್ಪಿ ಬೇರೊಬ್ಬರ ಜೊತೆ ಮದುವೆಯಾದ್ಲು ತನ್ನ ಪ್ರೀತಿ ಮರೆತು ಹೊಸ ಜೀವನ ಮಾಡೋಣ ಅಂತ ಹಸಿಮಣಿ ಏರಿದ್ಲು ಆದ್ರೆ ಮುತ್ತುರಾಜ್ ಸುಮ್ಮನಾಗ್ಲಿಲ್ಲ ಆಕೆಯ ಬೆನ್ನು ಬಿಡದೆ ಯುವತಿಯ ಜೀವನಕ್ಕೆ ಕೊಳ್ಳಿ ಇಡೋ ಕೆಲಸ ಮಾಡಿದ್ದಾನೆ ಮದುವೆಯಾದ್ರೂ ಕಾಡಿದ ಹಳೆ ಪ್ರೇಮಿ ಪ್ರಿಯಕರನ ಮನೆ ಮುಂದೆ ಧರಣಿ ವರ್ಷ ಯುವತಿಯನ್ನ ಪ್ರೀತಿ ಮಾಡಿದ್ದ ಈ ಮುತ್ತುರಾಜ್ ಆಕೆಯ ಜೊತೆ ದೈಹಿಕ ಸಂಪರ್ಕವನ್ನು ಕೂಡ ಬೆಳೆಸಿದ್ದ ಕೊನೆಗೆ ಯುವತಿ ಈ ಪ್ರೀತಿ ಪ್ರೇಮ ಸಾಕು ಸಪ್ತಪದಿ ತುಳಿದು ಮದುವೆಯಾಗೋಣ ಎಂದಿದ್ಲು ಆದರೆ ಮುತ್ತುರಾಜ್ ಮದುವೆಗೆ ಬಿಲ್ಕುಲ್ ಒಪ್ಪಿಗೆ ನೀಡಿಲ್ಲ ಯುವತಿ ಪೋಷಕರು ಮದುವೆಗೆ ಒಪ್ಪಿಗೆ ಕೊಟ್ಟರೂ ಸಹ ಆಕೆಯನ್ನ ಮದುವೆಯಾಗಲ್ಲ ಅಂತ ಮುತ್ತುರಾಜ್ ಖ್ಯಾತಿ ತೆಗ್ದಿದ್ದ ಕೊನೆಗೆ ಯುವತಿ ಮನೆಯವರು ಇದೇ ಫೆಬ್ರವರಿ ಹದಿನಾಲ್ಕರಂದು ಪ್ರೇಮಿಗಳ ದಿನ ಬೇರೆ ಯುವಕನ ಜೊತೆ ಮದುವೆ ಮಾಡಿಕೊಟ್ಟಿದ್ರು ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಯುವತಿ ಪೋಷಕರು ಅದ್ಧೂರಿಯಾಗಿ ಮಗಳ ಮದುವೆ ಮಾಡಿದ್ರು ದುರಂತ ಏನಂದ್ರೆ ಮದುವೆಯಾದ ದಿನವೇ ಈ ಕಿರಾತಕ ಮುತ್ತುರಾಜ್ ಪ್ರಿಯಕರನ ಗಂಡನ ಮನೆಗೆ ಬಂದು ಪತಿಯ ಸಹೋದರನ ನಂಬರ್ ತೆಗೆದುಕೊಂಡು ಹೋಗಿದ್ದಾನೆ ಬಳಿಕ ಯುವತಿಯ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನ ಯುವತಿ ಗಂಡನ ಮನೆಯವರಿಗೆ ಕಳಿಸಿ ಬ್ಲಾಕ್ ಮೇಲ್ ಮಾಡಿದ್ದಾನೆ ಇದನ್ನೆಲ್ಲ ನೋಡ್ತಿದ್ದಂತೆ ಯುವತಿ ಗಂಡನ ಮನೆಯವರು ಈಕೆಯನ್ನ ವಾಪಸ್ ತವರ್ ಮನೆಗೆ ಕಳಿಸಿದ್ದಾರೆ ಇದೇ ಕಾರಣಕ್ಕೆ ಈಗ ಸಂತ್ರಸ್ತ ಯುವತಿ ತನ್ನ ಜೀವನ ಹಾಳು ಮಾಡಿದ ಪ್ರಿಯಕರನ ಮನೆ ಮುಂದೆ ವಿಷದ ಬಾಟಲ್ ಹಿಡಿದು ಧರಣಿ ನಡೆಸಿದ್ದಾಳೆ ಆರು ವರ್ಷದಿಂದ ರೀ ಅದು ಮೊದ್ಲು ನಂಬಿಸಿ ನಂಬಿಸಿ ನಿನ್ನ ಮದುವೆ ಹಾಕಿನ ಅಂತೇಳಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡ್ರಿ ಆಮೇಲೆ ಅದು ಫೋಟೋ ಬ್ಯಾಡ್ ಇದೆಲ್ಲ ಸರಿಯಾಗಿಲ್ಲ ಅಂತಂದ್ರೂ ಆ ಫೋಟೋ ತೋರಿಸು ಮತ್ತು ನನ್ನ ಜೊತೆ ದೈಹಿಕವಾಗಿ ಇಟ್ಕೊಂಡ್ರಿ ಇದೆಲ್ಲ ಬ್ಯಾಡ್ ಅಂತಂದ್ರೂ ನಾ ಬ್ಯಾರೇದವನ ಜೊತೆ ಮದ್ವೆ ಆದ್ರೂ ಆ ಮದ್ವೆ ಗಂಡ ಮನಿಗನ ಆದ ಆದಿನಾನ ಬಂದು ಅಲ್ಲಿ ಇವ್ರಿಗೆ ನನ್ನ ಜೊತೆ ಅಕ್ಕಿನ ಬಿಡೋದಿಲ್ಲ ಅಕ್ಕಿನ ಅವ್ರಿಗೆ ಧಮಕಿ ಹಾಕಿ ಅವ್ರ ಮನೆ ವಾಸ್ತು ಐತ್ರಿ ಅದು ಅಲ್ಲಿ ಒಂದ್ವಾರ ಕರ್ಕೊಂಡೋಗಿನಿ ಅದಕ್ಕಿನ್ನ ಅಂತೇಳಿ ಧಮ್ಕಿ ಹಾಕಿ ಬಂದಾನ್ರಿ ಅಲ್ಲಿ ಅದಾದ ಮರನೇ ದಿನಾನ ನನ್ ಗಂಡ ಫೋಟೋ ಬಿಟ್ಟಾನ್ರಿ ನಮ್ದು ಇದಾಗಿದ್ದ ಫೋಟೋ ಹಾ ಫೋಟೋ ಬಿಟ್ಟಾನ್ರಿ ಈಗ ಈಗ ಅವ್ರು ನನ್ನ ಗಂಡನ ಮನೆಯವರು ಇಟ್ಕೋದಿಲ್ಲ ಅಪ್ಪ ನಮ್ಮಅಪ್ಪನೂ ಇಟ್ಕೋದಿಲ್ಲ ಅನ್ನತಾರೀ ಈಗ ನಂಗೆ ಏನಾರ ನಾಯ ತೊರಕಿಸ್ಕೊಂಡ್ರ ಮುತ್ತುರಾಜ್ ಮುತ್ತುರಾಜ್ ಬಸವರಾಜ್ ಇಟ್ಗಿ ಕಾರಣ ನೇಕಾರುಣಿ ಮದ್ವಿ ಹಾಕಿ ಹಾಕಿನ ಅಂತ ಹೇಳಿ ನಂಬಿಸಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡು ನಾ ಬ್ಯಾಡ್ ಅಂದ್ರೆ ನಮ್ದು ಅವ್ರದ ಅಪೋಸಿಟ್ ಮನಿ ರೀ ಅದ ಫೋನ್ ಒಳಗ ಕಾಂಟ್ಯಾಕ್ಟ್ ಆಗಿ ಆಗಿ ಫ್ರೆಂಡ್ಸ್ ಇದ್ದಿದ್ದ ಲವರ್ಸ್ ಆಗಿ ಇದು ಲವರ್ಸ್ ಇದ್ದ ಇದು ಹಿಂಗ್ ದೈಹಿಕವಾಗಿ ಬ್ಯಾಡ್ ಅಂದ್ರೆ ನನ್ಗೆ ಇದನ್ನ ಒತ್ತಾಯ ಮಾಡಿ ಹಿಂಗ್ ಮಾಡಿ ಹಂಗ ವಿಚಾರ ಏನಂತ್ರಿ ಮತ್ತು ರಾಜ್ ನನ್ನ ಅಳಿಯ ಮಾಡ್ಕೊಳ್ಳೋದಕ್ಕೆ ಸಂತ್ರಸ್ತ ಯುವತಿ ಮನೆಯವರು ಒಪ್ಪಿದ್ರು ಎಲ್ಲಾದ್ರೂ ಇರ್ಲಿ ಮಗಳು ಚೆನ್ನಾಗಿದ್ರೆ ಸಾಕು ಅಂತ ಮದುವೆ ಮಾತುಕತೆ ನಡೆಸಿದ್ರು ಆದ್ರೆ ಮುತ್ತುರಾಜ್ ಮಾತ್ರ ಪ್ರೀತಿಯ ನಾಟಕವಾಡಿ ಯುವತಿಗೆ ಮೋಸ ಮಾಡಿದ್ದ ಆದ್ರೀಗ ಮದುವೆಯಾಗಿ ಗಂಟನ ಮನೆ ಸೇರಿದ್ರು ಯುವತಿಗೆ ಕಾಟ ಕೊಟ್ಟು ಆಕೆ ಬದುಕನ್ನೇ ಈ ದುರುಳ ನರಕ ಮಾಡಿದ್ದಾನೆ ಹಾ ರೀ ಅದು ಇಟ್ಕೊಂಡ್ಲಾಕ್ ಮೇಲ್ ಮಾಡಿನ ಮತ್ತು ದೈಹಿಕವಾಗಿ ಈಗ ಇಟ್ಕೊಂಡ್ ಅದಿಂದ ಅವತ್ತ ಮನಿಗ್ ಬಂದ್ರಿ ಈಗ ಆ ಫೋಟೋನ ಅವ್ರಿಗೆ ಬಿಟ್ಟನ್ರಿ ಈಗ್ರಿ ಮತ್ತೂರಿ ಗಂಡನ್ ಮನೋರ್ ಹಾ ರೀ ಅವ್ರ ಬ್ಯಾಡ್ ಅಂತಾರೀರಿ ಮನೆ ಬಂತು ಒಂದ್ ಎಂಟುತ್ರಿಕೇಂಟ್ ಮೂರ್ ಯಾವ್ದು ಅವತ್ತನ ಕೊಟ್ಟಿದ್ರಿ ಕಂಪ್ಲೇಂಟ್ ರೀ ಹದಿನೆಂಟನೇ ತಾರೀಕಿಗೆ ಬಂದ್ ಕೊಟ್ಟೈತ್ರಿ ಅವ್ರ ಐ ಆರ್ ಹರಿ ಅಂದ್ರ ರೀ ಅವ್ರಿ ಅವ್ರ ಆರೋಪಿಂಗ್ ಕರ್ಕೊಂಡ್ ಬಾ ಆಮೇಲೆ ನಾವು ಹರಿತೀವಿ ಅಂತೀರ ಹಾ ರೀ ನಾವ ಕರ್ಕೊಂಡ್ ಬರ್ಬೇಕಂತ್ರಿ ನಮ್ಮಅಪ್ಪ ಹೋದ್ರ ನಿಮ್ ಇದ್ಕ ಬಿಟ್ಟೇನ ಅಂತ ಹೇಳಿ ನಮ್ಮಅಪ್ಪಾನು ಭಯತಾರೀ ನನ್ನೂ ಭಯಾಕ್ತಾರ್ರಿ ಆದ್ರ ಅವ್ನ ಅಲ್ಲೇ ಇದ್ರನು ಅವನ್ ಮನಿ ಅಂತಲ್ಲ ಅವ್ನ್ ಇದ್ರನು ಅವ್ನ್ ಕರ್ಕೊಂಡ್ ಬರ್ವ್ರಿ ಅವ್ರಿಗ ಹಾ ರೀ ಮನ್ಯಾಗದ್ರಿ ಇಷ್ಟೆಲ್ಲ ಆದ್ರನು ರೀ ನಾವ್ ಸಹಿಸ್ಕೊಂಡ್ ನಿನ್ ಹೋಗಿ ಬಂದಿರಿ ಇಷ್ಟ ಇನ್ನೊಂದ್ ನಾಲ್ಕು ದಿನ ತಡೀಂದ ನಮ್ ಅಪ್ಪಾಗ ಹೇಳಿದ್ರಂತ್ರಿ ನಿನ್ನೆ ಅಷ್ಟೆಲ್ಲಾ ಆದಿಂದ ಅವ್ರ ಅಕ್ಕಗಳ ನಮ್ ಮನಿಗ್ ಬಂದ್ ನನ್ಗ ದಮಕಿ ಹಾಕತಾರೀ ನಮ್ ತಮ್ಮನ್ ಹೆಂಗ್ ಬುಟ್ಟಿ ಹಾಕೊಂಡಿ ನೀನ ಅಂತ ಹೇಳಿ ನಂಗ ಮಾಡಿ ಮತ್ತೊಂದು ಕಡೆ ಯುವಕನ ಮನೆಯವರು ವಂಚನೆಗೊಳಗಾದ ಯುವತಿಗೆ ಬೆದರಿಕೆ ಹಾಕ್ತಿದ್ರಂತೆ ನಮ್ಮ ತಮ್ಮನನ್ನ ಬುಟ್ಟಿಗೆ ಹಾಕೊಂಡು ನಾಟಕ ಮಾಡ್ತಿದ್ಯಾ ಅಂತಿಲ್ಲ ಯುವತಿಗೆ ಅವಾಜ್ ಹಾಕೋಗ್ತಾ ಇದ್ರಂತೆ ಇದರಿಂದಾಗಿ ಮೋಸ ಹೋಗಿರುವ ಯುವತಿ ನ್ಯಾಯಕ್ಕಾಗಿ ಪರದಾಡ್ತಿದ್ದಾಳೆ ಮಗಳ ಜೀವನವನ್ನೇ ಹಾಳು ಮಾಡಿದ ಪ್ರಿಯಕರ ಮನೆಗೆ ಯುವತಿ ಕುಟುಂಬಸ್ಥರು ಮುತ್ತಿಗೆ ಹಾಕಿದ್ದಾರೆ ಚೆನ್ನಾಗಿರಬೇಕಾದ ಮಗಳ ಜೀವನ ಹಾಳಾಯ್ತಲ್ಲ ಅಂತ ತಂದೆ ತಾಯಿ ಹಿಡಿಶಾಪ ಹಾಕಿದ್ದಾರೆ ಇತ್ತ ಗಂಡನ ಮನೆಯೂ ಇಲ್ಲ ಅಂತ ಮಗಳನ್ನ ನಿಮ್ಮನೆಗೆ ಸೇರಿಸಿಕೊಳ್ಳಿ ಅಂತ ಪಟ್ಟು ಹಿಡಿದಿದ್ದಾರೆ ಈ ವೇಳೆ ಪ್ರಿಯಕರ ಮುತ್ತುರಾಜ್ ಮನೆಯವರು ಮತ್ತು ಯುವತಿ ಕುಟುಂಬಸ್ಥರ ಮಧ್ಯೆ ಮಾತಿನ ಜಟಾಪಟಿ ನಡೆದಿದ್ದು ಯುವತಿ ಮನೆಯೊಳಗೆ ಬರದಂತೆ ಯುವಕನ ಮನೆಯವರು ಬಾಗಿಲು ಹಾಕಿ ದೊಡ್ಡ ಹೈಡ್ರಾಮಾನೇ ಸೃಷ್ಟಿ ಮಾಡಿದ್ದಾರೆ ಪ್ರೀತಿ ಪ್ರೇಮ ಅನ್ನೋ ಮೋಸದಾಟಕ್ಕೆ ಬಲಿಯಾಗಿರುವ ಯುವತಿ ಈಗ ನ್ಯಾಯಕ್ಕಾಗಿ ಪರದಾಡ್ತಿದ್ದಾಳೆ ಮದುವೆಯಾಗಿ ನೆಮ್ಮದಿಯಾಗಿ ಸಂಸಾರ ಮಾಡೋಣ ಅಂದ್ರೂ ಹಳೆ ಪ್ರೇಮಿಯ ಕಾಟಕ್ಕೆ ಯುವತಿಯ ಬದುಕಿನ ದಾರಿ ಮುಚ್ಚಿ ಹೋಗಿರುವುದಂತೂ ಸುಳ್ಳಲ್ಲ